ಮೇ ಸಾಹಿತ್ಯ ಮೇಳ ಈ ಬಾರಿ ನಮ್ಮ ಕೊಪ್ಪಳದಲ್ಲಿ ನಡೀತಾ ಇರೋದು ತುಂಬಾ ಸಂತೋಷದ ವಿಷಯ. ಯಾಕೆಂದ್ರೆ ಇದು ಒಂದು ವೈಚಾರಿಕ ಮೇಳ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ರಾಜ್ಯದ ಎಲ್ಲ ಮೂಲೆ ಮೂಲೆಯಿಂದ ಬರ್ತಾ ಇರುವಂತಹ ಎಲ್ಲ ಪ್ರಗತಿಪರ ಚಿಂತಕರಿಗೂ ಹಾಗೂ ಒಂದು ಸಮಾಜ ಮುಖೇನ ಕೆಲಸ ಮಾಡ್ತಾ ಸಮಾಜದವನ್ನು ಬಹುತ್ವ ಭಾರತದ ಕಡೆಗೆ ತೆಗೆದುಕೊಂಡು ಹೋಗುವಂತಹ ಮತ್ತು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಹೋರಾಟ ಮಾಡುವಂತಹ ಎಲ್ಲ ಮನಸ್ಸುಗಳು ನಮ್ಮ ಕೊಪ್ಪಳಕ್ಕೆ ಆಗಮಿಸ್ತಾ ಇರೋದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ ಮತ್ತು ಅವರೆಲ್ಲರಿಗೂ ಕೂಡ ನಾನು ಹಾರ್ದಿಕವಾಗಿರುವಂತಹ ಸ್ವಾಗತವನ್ನು ಬಯಸ್ತಾ, ಮುಖ್ಯವಾಗಿ ಈ ಒಂದು ಸಮ್ಮೇಳನದ ಒಂದು ಆಶಯವನ್ನ ನಾವು ಕೊಪ್ಪಳ ಜಿಲ್ಲೆಯ ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ನಾವೆಲ್ಲ ಕೊಪ್ಪಳ ಜಿಲ್ಲೆಯ ನಾಗರಿಕರು ಮಾಡೋಣ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದ.
ಸಾಹಿತ್ಯ ಸಮ್ಮೇಳನ ಕೊಪ್ಪಳದಲ್ಲಿ ನಡೀತಿರುವುದು ತುಂಬಾ ಸಂತೋಷದ ವಿಷಯ. ಮೇಲಾಗಿ ಇದು ಬಂಡಾಯ ಸಾಹಿತ್ಯ ಸಮ್ಮೇಳನ. ಇದರಲ್ಲಿ ವಿಶೇಷ ಸಾಹಿತಿಗಳು ಬರ್ತಾರೆ. ಹೀಗಾಗಿ ನಮ್ಮ ಕೊಪ್ಪಳ ಜಿಲ್ಲೆಯ ಯುವ ಜನತೆ ಭಾಗವಹಿಸಿದ್ರೆ ತುಂಬಾ ಖುಷಿ. ಇನ್ನ ಹೆಚ್ಚಿನ ಮಟ್ಟಿಗೆ ಜನರಿಗೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಕೂಡ ಬರುತ್ತೆ. ಇಂಥ ಸಮ್ಮೇಳನಗಳೇ ಹೆಚ್ಚಿಗೆ ಮಹತ್ವ ಪಡಿಬೇಕು. ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂಥ ಬಂಡಾಯ ಸಾಹಿತಿಗಳು ಇದನ್ನ ಸ್ವೀಕಾರ ಮಾಡಿ ಇಲ್ಲಿ ಏರ್ಪಾಡು ಮಾಡಿದ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಇದನ್ನ ಯಶಸ್ವಿ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ಇದೇ ದಿನಾಂಕ 25, 26 2 ದಿನ ಮೇ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಇದರ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ನಾಡನ್ನ ಕಟ್ಟುವಂತ ಕೆಲಸ.